ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ಚಿಕನ್ ಸೂಪ್ ಮಾಡಿದ್ದೆ. ಅದು ಹೇಗೆ ಬಂತು, ಅದನ್ನು ಹೇಗೆ ಪ್ರಿಪೇರ್ ಮಾಡಿದೆ ಅಂತ ನೀವೇ ನೋಡಿ ಬನ್ನಿ. ಈ ಚಿಕನ್ ಸೂಪ್ಗೆ ಒಂದು ಕುಕ್ಕರ್ ಬೇಕು. ಕುಕ್ಕರ್ ಇಟ್ಟಿದ್ದೇನೆ. ಈ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ, ಸ್ವಲ್ಪ ಹಾಕಿ. ಮತ್ತೊಂದು ಸ್ವಲ್ಪ ಜೀರಿಗೆ ಹಾಕಿಕೊಳ್ತಿದ್ದೇನೆ. ಮತ್ತೊಂದು ಸ್ವಲ್ಪ ಪೆಪ್ಪರ್ ಹಾಕಿಕೊಳ್ತಿದ್ದೇನೆ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಹಾಕಿಕೊಳ್ತಿದ್ದೇನೆ. ಮತ್ತೊಂದು 2 ಲವಂಗ ಮತ್ತು ಒಂದು ಸಣ್ಣ ಪೀಸ್ ಚಕ್ಕೆ ಹಾಕಿಕೊಳ್ತಿದ್ದೇನೆ. ಮತ್ತೊಂದು ಸ್ವಲ್ಪ ಶುಂಠಿ ಹಾಕಿಕೊಳ್ತಿದ್ದೇನೆ. ಆದಮೇಲೆ ಬೆಳ್ಳುಳ್ಳಿ ಹಾಕಿದೆ. ಅದನ್ನು ಎಣ್ಣೆಯಲ್ಲಿ ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಮಾಡುವ. ನಾನು ಆಗ ಹೇಳಿದೆ ಎಣ್ಣೆ ಕಡಿಮೆ ಹಾಕಿದ್ದೆ, ಯಾಕಂದರೆ ನೀವು ತುಂಬ ಎಣ್ಣೆ ಹಾಕಿದರೆ ಮತ್ತು ಸೂಪಲ್ಲಿ ಅದು ಮೇಲೆ ಬರ್ತದೆ ಎಣ್ಣೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕಿ ಅಂತ ಹೇಳಿದೆ. ಮತ್ತು ಪೆಪ್ಪರ್ ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಖಾರಕ್ಕೆ ಬೇಕು ಅಷ್ಟು ಹಾಕಿಕೊಳ್ಬೋದು. ನಾನು ಸ್ವಲ್ಪ ಹಾಕಿದ್ದೇನೆ. ಇದಕ್ಕೆ ನಾನು 2 ಹಸಿಮೆಣಸಿನಕಾಯಿ ಹಾಕಿದ್ದೇನೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿಕೊಳ್ಬೋದು. ಮತ್ತೊಂದು ಸ್ವಲ್ಪ ಈರುಳ್ಳಿ ಹಾಕಿಕೊಳ್ತಿದ್ದೇನೆ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ, ದಂಡು ಸಮೇತ ಹಾಕಿ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದ ನಂತರ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳುವ. ಮಿಕ್ಸಿ ಜಾರಿಗೆ ಹಾಕಿಕೊಳ್ತಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಿಕೊಳ್ಬೇಕು ಮಸಾಲಕ್ಕೆ. ನೋಡಿ, ಮಿಕ್ಸಿ ಜಾರಿಗೆ ಹಾಕಿದ್ದೇನೆ, ಗ್ರೈಂಡ್ ಮಾಡ್ತಾನೋ ಇದ್ದೇನೆ. ಗ್ರೈಂಡ್ ಮಾಡಿ ಆಯಿತು. ಈಗ ಅದೇ ಕುಕ್ಕರಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿಕೊಳ್ತಿದ್ದೇನೆ. ಅದಾದಮೇಲೆ ಒಂದು ಪಲಾವ್ ಎಲೆ ಹಾಕಿದ್ದೇನೆ. ನೀವು ಬೇಕಿದ್ದರೆ ಹಾಕಿಕೊಳ್ಳಿ, ಇಲ್ಲದಿದ್ದರೆ ಬೇಡ. ಇದನ್ನು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಳ್ಳುವ.
ಇದಕ್ಕೆ ನಾವೀಗ ಚಿಕನ್ ಹಾಕಿಕೊಳ್ಳುವ. ಬೋನಿದ್ದು ಚಿಕನ್ ಪೀಸ್ ಹಾಕಿ, ಯಾಕಂದರೆ ತುಂಬ ಚೆಂದ ಆಗ್ತದೆ. ಅದಕ್ಕೋಸ್ಕರ ನೀವು ಬೋನಿದ್ದು ಹಾಕಿ. ನಾನು ತುಂಬ ಬೋನಿದ್ದ ಪೀಸನ್ನು ಹಾಕಿದ್ದೇನೆ, ಅದಕ್ಕೋಸ್ಕರ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ ಹುಡಿ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ. ಮತ್ತು ಉಪ್ಪು ಕಡಿಮೆ ಆದರೆ ನೀವು ಮತ್ತೆ ಹಾಕಿಕೊಳ್ಬೋದು, ಅದಕ್ಕೋಸ್ಕರ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೀಗ ನೀರು ಹಾಕಿಕೊಳ್ಬೇಕು. ನಾನು 3 ಲೋಟ ಆಗುವಷ್ಟು ನೀರು ಹಾಕಿಕೊಂಡಿದ್ದೇನೆ. ನಿಮಗೆ ಎಷ್ಟು ಸೂಪ್ ಬೇಕು ಅಷ್ಟು ನೀವು ನೀರು ಹಾಕಿಕೊಳ್ಬೋದು. ಇದನ್ನು ಬಡಿ ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಆಗ ಗ್ರೈಂಡ್ ಮಾಡಿದಂತಹ ಮಸಾಲವನ್ನು ಈಗ ನಾವು ಸೇರಿಸ್ಕೊಳ್ಬೇಕಾಗ್ತದೆ. ಇದನ್ನು ನಾವು ಕುದಿ ಬರುವ ತನಕ ಕುದಿಸಬೇಕು. ನೋಡಿ, ಈಗ ಕುದಿ ಬರ್ತಾ ಇದೆ. ನಾನು ಸ್ವಲ್ಪ ಉಪ್ಪು ನೋಡಲಿಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪು ನೋಡಿದೆ. ಯಾಕಂದರೆ ಉಪ್ಪು ಕಡಿಮೆ ಇದ್ದರೆ ನೀವು ಹಾಕಿಕೊಳ್ಬೋದು, ಅದಕ್ಕೋಸ್ಕರ. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅಂತ ಆಯಿತು, ಅದಕ್ಕೋಸ್ಕರ ನಾನು ವಾಪಸ್ ಉಪ್ಪನ್ನು ಹಾಕಿ ವಾಪಸ್ ಮಿಕ್ಸ್ ಮಾಡಿ ಇಟ್ಟೆ. ಉಪ್ಪು ಹಾಕಿದ ನಂತರ ಕೂಡ ಸ್ವಲ್ಪ ನೋಡಿ, ಉಪ್ಪು ಸರಿ ಇದೆಯಾ ಇಲ್ವಾ ಅಂತ. ಅದಾದ ನಂತರ ನಾನು ಕುಕ್ಕರಿನ ಮುಚ್ಚಳವನ್ನು ಹಾಕಿದೆ. ಇದನ್ನು ನೀವು 3 ವಿಸಿಲಷ್ಟು ಬೇಯಿಸಿ, ಯಾಕಂದರೆ ಒಂದು ವಿಸಿಲಲ್ಲಿ 2 ವಿಸಿಲಲ್ಲೇ ಚಿಕನ್ ಪೀಸ್ ಬೇಯ್ತದೆ. ಆದರೂ ನೀವು ಚೆನ್ನಾಗಿ ಬೇಯಲಿ ಅಂತ ಒಂದು 3 ವಿಸಿಲಷ್ಟು ಬೇಯಿಸಿ. ಫೈನಲಿ ರೆಡಿ ಆಯಿತು ನಮ್ಮ ಚಿಕನ್ ಸೂಪ್. ನೋಡಿ ಹೇಗಿದೆ ಅಂತ. ನಾವು ಫಸ್ಟ್ ಟೈಮ್ ಮಾಡಿದ್ರು, ತುಂಬ ಟೇಸ್ಟಿಯಾಗಿತ್ತು, ತುಂಬ ಖುಷಿಯಾಯಿತು. ಚೆಂದ ಬಂತು soup, yummy yummy. Thank you. ಇನ್ನು ಮುಂದೆ ನಾನು ರೆಸಿಪೀಸ್ ಶೇರ್ ಮಾಡ್ಕೊಳ್ತಾ ಇರ್ತೇನೆ, ನೋಡಿ ಸಪೋರ್ಟ್ ಮಾಡಿ.